ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಅಧಿಕಾರಿಗಳಿಗೆ ಮತ್ತೆ ವೇದಿಕೆ ಮುಂಭಾಗದಲ್ಲಿರುವ ಎಲ್ಲ ವಿವಿಧ ಸಂಘಟನೆಗಳ ಮುಖಂಡರಿಗೆ ನನ್ನ ಧನ್ಯವಾದಗಳು ಮತ್ತು ನಮಸ್ಕಾರಗಳು. ಗಾದೆಪ್ಪ ಸರ್ ಹೊಸದಾಗಿ ಮೇಯರ್ ಆಗಿದ್ರು, ಮತ್ತೆ ಹೊಸದಾಗಿ ಮಂಜುನಾಥ್ ಸರ್ ಅವರು ಇಬ್ಬರು ಬಂದಿದ್ರು. ಇವರಿಬ್ಬರು ಆಧ್ವರ್ಯದಲ್ಲಿ ಡಬಲ್ ಇಂಜಿನ್ ಟೈಪ್ ನಮ್ಮ Ballari ಅಭಿವೃದ್ಧಿ ಆಗುತ್ತೆ ಅಂತೇಳಿ ನಮಗೆ ಒಳ್ಳೆ ಬಹಳ ಆಸೆ ಐತಿ. ಅದು ಎಷ್ಟು ಮಾತ್ರ ಮಾಡ್ತಾರೋ ನೋಡ್ದ. ಈಗ ಹಿಂದೆ last year mayor, last year ಆಯುಕ್ತರು ಮೀಟಿಂಗ್ನಲ್ಲಿ ಇದ್ದರು, ಇವಾಗ ಇಲ್ಲ. ನಾವೆಲ್ಲ ಬೇಡಿಕೆಗಳು, ಸಮಸ್ಯೆಗಳು ತಮ್ಮ ಗಮನಕ್ಕೆ ತಗೊಂಡ್ಬರ್ತಾ ಇದ್ವಿ. ಮುಖ್ಯವಾಗಿ ಸರ್, ಈ ಬಜೆಟ್ನಲ್ಲಿ ಇಷ್ಟು ಹಣ ಬರ್ತಾ ಇದೆ ನಮ್ಮ ಕಾರ್ಪೊರೇಷನ್ಗೆ, ಏನ್ ಮಾಡ್ಬೇಕಂತ ತಾವು ನಮಗೆ ಕೇಳ್ಬೇಕು. ಈಗ ಸುಮ್ನೆ ನಾವು ಏನ್ ಸಲಹೆಗಳು ಕೊಡ್ಬೇಕು ಸರ್? ಈಗ ಇಷ್ಟು ಕೋಟಿ ಇನ್ಕಮ್ ಇದೆ ನಮ್ಮ Ballari ಮಹಾನಗರ ಪಾಲಿಕೆಗೆ, ಈ ಅಮೌಂಟ್ನಲ್ಲಿ Ballari ಏನೇನ್ ಮಾಡ್ಬೇಕು, ಯಾವ ವಾರ್ಡ್ನಲ್ಲಿ ಅಂತ ತಾವು ಕೇಳ್ಬೇಕು ನಮಗೆ. ಸುಮ್ನೆ ನಾವು ಕಣ್ಣು ಮುಚ್ಚಿಕೊಂಡು ಎಲ್ಲ ವಿಷಯಗಳು ಹೇಳ್ತಾ ಇದ್ವಿ. 39 ವಾರ್ಡ್ ಸಮಸ್ಯೆಗಳು ನಮ್ಮ ಗಮನಕ್ಕೆ ಇದಾವೆ. ತಾವು ಇನ್ಕಮ್ ಎಷ್ಟು ನಮ್ಮ ಮಹಾನಗರ ಪಾಲಿಕೆಗೆ, Ballari ನಗರ, ಈ ಇನ್ಕಮ್ನಲ್ಲಿ ಏನೇನ್ ಮಾಡ್ಬೇಕಂತ ನೀವು ನಮ್ಗೆ ಹೇಳ್ಬೇಕು ಫಸ್ಟ್. ಅದು ಹೇಳಿಲ್ಲ. ಲಾಸ್ಟ್ ಇಯರ್ ನಾವು ಬಹಳಷ್ಟು ಸೂಚನೆಗಳು ಕೊಟ್ಟಿವಿ, ಅದರಲ್ಲಿ ಎಷ್ಟು ಮಾಡಿದ್ರು. ಲಾಸ್ಟ್ ಇಯರ್ ಜನಗಳು ಬಂದಿದ್ರು, ವಿವಿಧ ಸಂಘಟನೆಗಳ ಮುಖಂಡರು ಬಂದಿದ್ರು. ಇವರು ಕೊಟ್ಟಿದ್ದ ಸಲಹೆಗಳು, ಸೂಚನೆಗಳು ನಾವು ಇಷ್ಟು ಪಾಲನೆ ಮಾಡಿದ್ವಿ, ಇಷ್ಟು ಮಾಡಕ್ ಆಗಿಲ್ಲ. ಇದರ ಬಗ್ಗೆ ನಾವು ಸರ್ಕಾರಕ್ಕೆ ಬರೆದ್ವಿ, ಮುಖ್ಯ ಕಾರ್ಯದರ್ಶಿಗಳು ಬರೆದ್ವಿ, Ballari ಶಾಸಕರ ಗಮನಕ್ಕೆ ತಗೊಂಡ್ಬಂದ್ವಿ ಅಂತ ಏನು ಹೇಳಿಲ್ಲ. ಸುಮ್ನೆ ನಾವು ಬಂದು ಬರಬೇಕು, ಸಿನಿಮಾ ನೋಡ್ಬೇಕು, ಹೋಗ್ಬೇಕು. ಮುಂದಿನ ವರ್ಷ ತಾವಿದ್ರೆ ಸಂತೋಷ ಇರಬೇಕು. ಆದ್ರೆ ಅದಕ್ಕೆ ನಾವು ಹೇಳೋದೇನಂದ್ರೆ, ಮೊಟ್ಟ ಮೊದಲನಾಗಿ ನೀವು ಇನ್ಕಮ್ ಇಂಪ್ರೂವ್ ಮಾಡ್ಬೇಕು. ಇನ್ಕಮ್ ಇಂಪ್ರೂವ್ ಆಗ್ಬೇಕಂದ್ರೆ ತೆರಿಗೆ ಬಹಳಷ್ಟು ಡ್ಯೂ ಐತೆ. ನಾನು RTI act ನಲ್ಲಿ ತಗೊಂಡಿನಿ, ನಾನು ಕೋಟ್ಯಾಂತರ ಅಮೌಂಟ್ ತೆರಿಗೆ ಡ್ಯೂ ಐತೆ. ಒಬ್ಬ ವ್ಯಕ್ತಿ 50 ಲಕ್ಷ 40 ಲಕ್ಷ ಡ್ಯೂ ಇದ್ದಾರೆ. ಕೇವಲ ಒಂದು 1,000 ರೂಪಾಯಿ ಟ್ಯಾಪ್ ಬಿಲ್ ಕಟ್ಟಿಲ್ಲ ಅಂದ್ರೆ ಅವನ ಹತ್ರ ಹೋಗಿ ದೌರ್ಜನ್ಯ ಮಾಡ್ತಾ ಇದ್ರು. 50 ಲಕ್ಷ ಸೀರಿಯಲ್ ಪ್ರಕಾರ ಮಾಡ್ರಿ, 10,000 ಮೇಲೆ ಇದ್ದವ್ರದೆಲ್ಲ ವಸೂಲ್ ಮಾಡ್ರಿ ಫಸ್ಟ್. ಹೈಯೆಸ್ಟ್ ಅಮೌಂಟ್ ಯಾವ್ದಂತ ಹೇಳಿ ಮುಲಾಜಿಲ್ಲ. ಅಭಿವೃದ್ಧಿ ಆಗ್ಬೇಕಂದ್ರೆ ಈಗ ದಿನಾ ಗುಂಡಿಗಳು ಇದಾವು, ರಸ್ತೆ ಕಟಿಂಗ್ಗಳು ಇದಾವು, ರಸ್ತೆ ರಿಪೇರಿಗಳು ಇದಾವು. ನಾವು ಪಾಪ ನಿಮ್ಗೆ ಕಂಪ್ಲೇಂಟ್ ಕೊಟ್ರಿ, ಇನ್ಕಮ್ ಸೋರ್ಸಸ್ ಯಾರು ಮುಲಾಜಿಲ್ಲ. ಈಗ ಮೊಬೈಲ್ ಫೋನ್, ಪೇಯ್ಡ್ ಫೋನ್ ಇದಾವಲ್ಲ, ಅಮೌಂಟ್ ಕಟ್ ಆಗ್ಬಿಡುತ್ತೆ. ಇವತ್ತು ಕ್ಲೋಸ್. ಟಿವಿದು ಆದ್ರೆ ಯಾವ್ದನ್ನಾಗ್ಲಿ ಅದೇ ತರ ನೀವು ಅಮೌಂಟ್ ಕಟ್ಟಿಲ್ಲ ಅಂದ್ರೆ ಕರೆಂಟ್ ಕಟ್ ಮಾಡಿಸ್ರಿ. ನಿಮ್ಮ ಏನೇ ಆದ್ರೂ ಕ್ರಮ ತಗೊಳ್ರಿ. ಯಾರು ಮುಲಾಜಿಲ್ಲ, ಯಾರು ರೆಕಮೆಂಡೇಶನ್ ಇಲ್ಲ. ಸಾರ್ವಜನಿಕರು ಎಲ್ಲರೂ ಸಮಾನ, ಪಬ್ಲಿಕ್ ಅಂದ್ರೆ ಎಲ್ಲರೂ ಸಮಾನ. ಆಮೇಲೆ ನೀವು ಮನೆಗಳಿಗೆ ಪರ್ಮಿಷನ್ ಕೊಡ್ತೀರಿ, 25% ಅಥವಾ 30% ಮನೆಗಳು ಮಾತ್ರ ಪರ್ಮಿಷನ್ ತಗೊಂತಾರೆ ಸರ್. ಅವ್ರದ್ದಾದ್ರೂ ರಸ್ತೆ ಮೇಲೆ ಏನನ್ನ ಬಂದ್ರೆ 30-40 ಇದ್ರೆ 32 2 ಅಡಿ ರಸ್ತೆಗಳು ಬಂದ್ರೂ ನೋಡೋದಿಲ್ಲ ನಿಮ್ಮ ಇಂಜಿನಿಯರ್ಗಳು. ಸುಮ್ನೆ ಅವ್ರ ಪ್ಲಾನು ಅದು ಚೆಕ್ ಮಾಡ್ತೀರಿ. ಸ್ಟಾರ್ಟಿಂಗ್ ಟೈಮ್ನಲ್ಲಿ ಹೋಗಿ ಮಿನಿಮಮ್ ನಾವು ರಸ್ತೆಗಳು ಆಕ್ರಮಣ ಮಾಡಬಾರ್ದು ಎಲ್ಲಿ ಆದ್ರೂ. ಮೇನ್ ನಮ್ಮ ಟ್ರಾಫಿಕ್ ಪ್ರಾಬ್ಲಮ್ ಇಲ್ಲ. 30 ಅಡಿ ರೋಡ್ ಇರ್ತದೆ, ಅದರಲ್ಲಿ ಈ ಕಡೆಗೆ 5 ಅಡಿ, ಆ ಕಡೆಗೆ 5 ಅಡಿ ಆಕ್ರಮಣ ಆಗ್ತದೆ. ಇನ್ನು ಇಲ್ಲ 20 ಅಡಿ ಇರ್ತದೆ ಸರ್. ಅದ್ರಾಗ ಏನು ಉಪಯೋಗ? ನೀವು ಕಮ್ಮಿ ಪರ್ಮಿಷನ್ ಕೊಡೋರು ಮುಖ್ಯವಾಗಿ ಅವ್ರ ರಸ್ತೆಗಳು ಆಕ್ರಮಣ ಮಾಡ್ಯಾರ ಇಲ್ಲ ಅಂತ ನೋಡ್ರಿ ಸರ್. ಆಮೇಲೆ ನಾನು 2022ರಿಂದ ಬರ್ತಾ ಇದ್ದೀನಿ.
ಬಜೆಟ್ ಆಯವ್ಯಯ ಸಭೆಗೆ ಸುಮಾರು 140 ಸಮಸ್ಯೆಗಳ ಬಗ್ಗೆ ತಮ್ಮ ಗಮನಕ್ಕೆ ತಗೊಂಡ್ಬಂದಿದ್ದೀನಿ. ಇವೆಲ್ಲ ಇವು ಪಾಲನೆ ಮಾಡಿದ್ರೆ ಸಾಕು. ಇವು ಇಷ್ಟೇ. ನೀವು ಸರ್ಕಾರಕ್ಕೆ ಬರಿಬೇಕು, ಅನುದಾನಗಳು ತರಿಸ್ಬೇಕು, ಏನ್ ಮಾಡ್ತೀವಿ ಅಂತೇಳಿ ನಮಗೆ ಮಾಹಿತಿ ಕೊಡ್ಬೇಕು. ಲಾಸ್ಟ್ ಇಯರ್ ಖಲೀಲ್ ಸರ್ ಇದ್ರು, ಸೀಲ್ ಹಾಕಿ ಕೊಟ್ರು, ನಮಗೆ ಏನು ಮಾಹಿತಿ ಇಲ್ಲ. 140 ಸಮಸ್ಯೆಗಳಲ್ಲಿ 32 ಸಮಸ್ಯೆ ಪರಿಷ್ಕರಣೆ ಆಗ್ಯಾವ ಸರ್. ಅದಕ್ಕೆ ಸಂತೋಷ ನನಗೆ, ಅಷ್ಟನ್ನ ಆಗಿತ್ತಲ್ಲ. ನಾವು ಕಂಪ್ಲೇಂಟ್ ನಾವು ನಿಮಗೆ ಕೊಟ್ಟು ಹೋಗ್ತೀವಲ್ಲ, ಇದರಲ್ಲಿ ಇದು ಮಾಡೋಕ್ಕಾಗಿಲ್ಲ, ಎದಕ್ಕಾಗಿಲ್ಲ, ಅನುದಾನ ಇಲ್ಲ. ಬೇರೆ ಮಹಾನಗರ ಪಾಲಿಕೆಗಳು ರಾಯಚೂರು, davanagere, Mangaluru ಆ ಲೆವೆಲ್ನಲ್ಲಿ ನಮಗೆ ಅಭಿವೃದ್ಧಿ ಆಗ್ಬೇಕಂತ ಆಸೆ ಇದೆ ಸರ್ ನಮಗೆ. ಅವು ಆಗ್ತಾ ಇದ್ವು, ನಮ್ಗೆ ಆಗ್ತಾ ಇಲ್ಲ. ಕಾರಣ ಏನು? ನಮ್ದು 25 ವರ್ಷ ಆಗಿದೆ ಮಹಾನಗರ ಪಾಲಿಕೆ ಆಗಿ. ಪುರಸಭೆ ಆಯಿತು, ಮುನ್ಸಿಪಾಲಿಟಿ ಆಯಿತು, ಪಟ್ಟಣ ಪಂಚಾಯತ್ ಎಲ್ಲ ಹೋಗಿ ಮಹಾನಗರ ಪಾಲಿಕೆಯಿಂದ ಬೃಹತ್ ballari ಮಹಾನಗರ ಪಾಲಿಕೆ ಒಂದು ಬಾಕಿ ಇದೆ. ಇದು ಈ ಮಟ್ಟದಲ್ಲಿ ನಾವು ಅಭಿವೃದ್ಧಿ ಆಗ್ತಾ ಇಲ್ಲ. ಇದಕ್ಕೆ ಕಾರಣ ಯಾರು? ಎಲ್ಲ ಪಬ್ಲಿಕ್ ಅಂದ್ರೆ ಪಬ್ಲಿಕ್ ಧೈರ್ಯ ಇಲ್ಲ. ಒಂದು ಕಂಪ್ಲೇಂಟ್ ಇವತ್ತು ಎಷ್ಟು ಜನ ಬಂದಾರೆ ನೋಡ್ರಿ. ಇಲ್ಲಿ ಬರಬೇಕಾದ್ರೂ ಧೈರ್ಯ ಬೇಕು. ಸುಮ್ಮನೆ ನಾವೇನಾದ್ರು ದೂರು ಕೊಟ್ಟರೆ ನಮ್ಮ ಮೇಲೆ ಕಂಪ್ಲೇಂಟ್ ಆಗ್ತದೆ, ನಮ್ಮನ್ನೇ ಟಾರ್ಗೆಟ್ ಮಾಡ್ತಾರೆ. ಈಗ ಈ ಗೆದೆ ಗಾದೆ ಪ್ರಸಾರ ಪ್ರತಿ ವರ್ಷ ಬರ್ತಾ ಇದೆ. ಪಾಪ ಕಾರ್ಪೊರೇಟರ್ ಆಗಿನೂ ಬಂದ್ರು, ಈಗ ಮೇಯರ್ ಆಗಿ ಬಂದ್ರು, ಸಂತೋಷ ನಮಗೆ. ಅದೇ ರೀತಿ ಎಲ್ಲರೂ ಜನಪ್ರತಿನಿಧಿಗಳು, ಅಧಿಕಾರಿಗಳು. ಈಗ ಮಂಜುನಾಥ್ ಸರ್ ಬಂದ ಮೇಲೆ ಮುನ್ಸಿಪಲ್ BCC Facebook ನಲ್ಲಿ ಪ್ರತಿದಿನ ballari ನಗರದಲ್ಲಿ ಏನೇನು ಕೆಲಸಗಳು ಆಗ್ತಾ ಇದ್ವು ನಾವು ನೋಡ್ತಾ ಇದ್ವಿ. ಇದಕ್ಕೆ ಹಿಂದೆ ಇಲ್ಲ ಆ ವ್ಯವಸ್ಥೆ, ಸ್ವಲ್ಪ ಸರಿಪಡಿಸ್ತಾ ಇದ್ರು. ಅದೇ ರೀತಿ ತಾವು ಈಗ ನೀರಿನ ವ್ಯವಸ್ಥೆ 8 ದಿನಕ್ಕೊಮ್ಮೆ ನಾವು 2022ರಿಂದ ಮಾಡ್ತಾ ಇದ್ವಿ. ಮುಖ್ಯವಾಗಿ ಮೂಲಭೂತ ಸೌಕರ್ಯ 4 ದಿನಕ್ಕೊಮ್ಮೆ ಕೊಡ್ರಿ, ಒಂದು ಕೆಲಸ ಪೂರ್ತಿ ಆಗಿದೆ ಅಂತ ಸಂತೋಷ ನಮಗೆ. ಅದೇ 8 ದಿನ, ಅದೇ ಬೇಸಿಗೆನಲ್ಲಿ 12 ದಿನ. ಆಮೇಲೆ ಡ್ರೈನೇಜ್ ಕ್ಯಾಪ್ಸ್ ಸಿಟಿ ಕಂಪ್ಲೀಟ್ ನಾನು 39 ವಾರ್ಡ್ಸ್ ನೋಡ್ತಾ ಇದ್ದೀನಿ. ಡ್ರೈನೇಜ್ ಕ್ಯಾಪ್ಸ್ 20% ಕ್ಯಾಪ್ಸ್ ಇಲ್ಲ, ಡ್ರೈನೇಜ್ ಡ್ಯಾಮೇಜ್ ಆಗ್ಯಾವ. ಮೊದಲು ಬೀಡು ಕ್ಯಾಪ್ಸ್ ಇದ್ದವು ಸರ್, ಬೀಡು ಐರನ್. ಈಗ ಸಿಮೆಂಟ್ ಬಂದ ಬರೇ ಡ್ಯಾಮೇಜ್. ಕ್ಯಾಪ್ ಹಾಕಿಕ್ಕೂ ನಾವು ಫೈಟ್ ಮಾಡಬೇಕು, ಡ್ರೈನೇಜ್ ರಿಪೇರಿ ಮಾಡಿ. ಈಗ ಸಂಗಮ್ ಸಿನಿಮಾ ಹಾಲ್ ಹತ್ರ ಪ್ರತಿ ವಾರಕ್ಕೊಂದಿನ ಡ್ರೈನೇಜ್ ಲೀಕ್, ಗಬ್ಬು ವಾಸನ, ಸಾರ್ವಜನಿಕರು ಹೆಂಗ್ ಓಡಾಡ್ಬೇಕು ಸರ್? ಆಮೇಲೆ ಟ್ರಾಫಿಕ್ ಫುಟ್ಪಾತ್ಗಳು ಕೇವಲ ಇದೊಂದು ಮಾಡ್ರಿ ತಮ್ಮ ಪೀರಿಯಡ್ ನಲ್ಲಿ. ಬೆಂಗಳೂರು ರಸ್ತೆಯಲ್ಲಿ ಫುಟ್ಪಾತ್ ಪಾದಚಾರಿ ರಸ್ತೆ ಅಂತ ಮಾಡಿದ್ರಲ್ಲ, ಪಾದಚಾರಿಗಳು ಯಾರು ಆ ರಸ್ತಾ ಮೇಲೆ ಅಡ್ಡಾಡುವ ಪರಿಸ್ಥಿತಿ ಇಲ್ಲ, ಅದು ಎನ್ಕ್ರೋಚ್ಮೆಂಟ್ ಆಗಿದೆ. ಮುಲಾಜ್ ಏನೈತೆ, ಅವ್ರ ಸ್ವಂತ ಆಸ್ತಿದ್ರೆ ಅವ್ರ ಮೇಲೆ ನಾವೇನು ಆಕ್ಷನ್ ನೀವು ಪಾದಚಾರಿ ರಸ್ತೆಗೆ ಯಾರು ಅಡ್ಡ ಬರ್ತಾರೆ ಸರ್? ಫಸ್ಟ್ ಈ ವರ್ಷ ಬೆಂಗಳೂರು ರಸ್ತೆ ಒಂದು ಮಾಡ್ರಿ, ಪಾದಚಾರಿ ರಸ್ತೆ ಯಾವ ಅಡ್ಡ ಇರಬಾರ್ದು, ಸಾರ್ವಜನಿಕರು ಅಲ್ಲೇ ಅಡ್ಡಾಡ್ಬೇಕು. ಈ ವೆಹಿಕಲ್ಸ್ ಅಡ್ಡ ಬರ್ತಾ ಇರ್ತವೆ, ಪಾಪ ಜನಗಳು ತಿರುಗಾಡ್ತಾ ಇರ್ತಾರೆ. ಬೆಂಗಳೂರು ರಸ್ತೆ, ಮೋತಿ ಟು ಕನೇಕಲ್ ರಸ್ತೆ, ಕಾಲಮ್ಮ ಸ್ಟ್ರೀಟು ಇಂಥವು ಮಾಡ್ರಿ ಒಂದ್ 2-3 ತಮ್ಮ ತಮ್ಮ ಪೀರಿಯಡ್ ನಲ್ಲಿ. ಆಮೇಲೆ ಮಾದರಿ ಆಗ್ತದೆ. ಅವರು ಮೇಯರ್ ನಂದೀಶ್ ಸರ್ ಇದ್ದಾಗ ಎನ್ಕ್ರೋಚ್ಮೆಂಟ್ ಅಂತೇಳಿ ಒಂದ್ 2-3 ವಾರ ಮಾಡಿದ್ರು, ಶನಿವಾರ ಶುಕ್ರವಾರ ಇಟ್ಕೊಂಡಿದ್ರು, ಮುಗೀತು, ಏನು ಮಾಡಿಲ್ಲ. ಇವಾಗ ಯಾರು ಹೇಳಿದ್ರಲ್ಲ, ಇದು ಕಪ್ಪಗಲ್ ರಸ್ತೆಯಲ್ಲಿ ಮಾರ್ಟ್ ಹತ್ರ ಅಲ್ಲಿನೂ ಸ್ವಲ್ಪ ತೆಗಿಸಿದ್ರೆ ಬಿಟ್ಬಿಡು. ಇವೆಲ್ಲ ಸುಮ್ಮನೆ ಸಿನಿಮಾ ಡ್ರಾಮಾ ಕಂಪನಿ ಮಾಡಬಾರ್ದು ಸರ್, ದಯವಿಟ್ಟು. ಸಾರ್ವಜನಿಕರಿಗೆ ಮಾಡಿದ್ರೆ ಒಂದು ಸಿಸ್ಟಮ್. ರುದ್ರೇಶ್ ಸರ್ ಇದ್ದಾಗ ನಿಮ್ Ballari ಪ್ಲಾನ್ ಇಲ್ಲದ ಸಿಟಿ ಏನ್ ಮಾಡಕ್ ಬರಲ್ಲ, ನಮ್ ಜೆಇಗಳಿಗೆ ಐಡಿಯಾ ಇಲ್ಲ, ಇದೆಲ್ಲ ನಾವು ಟ್ರೈನಿಂಗ್ ಕೊಡೋಕೆ 6 ತಿಂಗಳ ಇದೇ ಮಾಡಬೇಡ. ನಾವ್ ಹೇಳಿದಲ್ಲ ಡ್ರೈನೇಜ್ ಸಿಸ್ಟಮ್ ಕ್ಯಾಪ್ಸ್, ಅದಕ್ಕೇನ್ ದೊಡ್ಡ ಖರ್ಚು ಬರಲ್ಲ. ಈಗ ರೌಲ್ ಬಜಾರ್ ಫಸ್ಟ್ ಗೇಟ್ ಹತ್ರ ಕಾಂಪ್ಲೆಕ್ಸ್ ನಾನೇ ಓಪನ್ ಮಾಡಿಸಿದ್ದು, ಅದ್ರ ಫೈಟ್ ಮಾಡಿ ನಮ್ಮ ಪವನ್ ಕುಮಾರ್ ಸಾರ್ಗೆ ಎಲ್ಲರೂ ಕಂಪ್ಲೇಂಟ್ ಮಾಡಿ ರಂಗಮಂದಿರವು ಕಾಂಪ್ಲೆಕ್ಸ್ಗಳು. ಈಗ ಅವ್ರು ಯಾರೋ ಹೇಳಿದ್ರಲ್ಲ, ಈಗ ಸುಮ್ಮನೆ 300 400 500 ರೂಪಾಯಿಗೆ ಬಾಡಿಗೆ ನೀವು ತಗೊಂಡೆ, ಅದು 50,000 40,000 ಅವ್ರು ಬಾಡಿಗೆ ತಗೊಂತ ಇದ್ರು. ನೀವು ಒಬ್ಬ ಸಾರ್ವಜನಿಕರ ಮೇಲೆ ಹೋಗಿ ಸುಮ್ಮನೆ ಒಂದು ಕೊಳಾಯಿ ಬಿಲ್ ಕಟ್ಟಿಲ್ಲ ಅಂದ್ರೆ 2,000 ಏ ಅಂತ ದಾದಾಗಿರಿ ಮಾಡ್ತೀರಿ. ನಿನ್ನೆ ಒಬ್ಬರು Ayyappa Swamy road 60 feet road ಆಗ್ತಾ ಇದೆ ಸರ್, ರಾಘವೇಂದ್ರ ಸ್ವಾಮಿ 2ನೇ ಸ್ಟೇಜ್ ನಲ್ಲಿ ಅವ್ರು ಒಂದಡಿ ಮುಂದಕ್ಕೆ ಬಂದಿದ್ರು. ಈಗ ಓಪನ್ ಡ್ರೈನ್ ಕಟ್ತಾ ಇದ್ರು, ಅವರ ಕಾಂಪೌಂಡ್ ನಾವು ಒಡೆ ಬಿಡ್ತೀವಿ ಅಂತ ಹೇಳ್ತಾ ಇದ್ರು. ನೀವು ಅವ್ರ ಪರ್ಮಿಷನ್ ತಗೊಂಡು ಕಟ್ಟಿದ್ರು, ಅವಾಗ ಯಾಕೆ ಚೆಕ್ ಮಾಡಿಲ್ಲ? ಅವಾಗ ಅದು ಬುಡಾ ಲೇಔಟ್, ಅವಾಗ ಓಪನ್ ಡ್ರೈನ್ ಮಾಡಿಲ್ಲ, ಇವಾಗ ಹೋಗಿ ಮಾಡ್ತಾ ಇದ್ರು. ಪ್ರತಿ ವರ್ಷ ಪ್ರತಿ 6 ತಿಂಗಳ ನಿಮ್ಮ ಇನ್ಸ್ಪೆಕ್ಟರ್ಗಳು ಯಾರು ಎನ್ಕ್ರೋಚ್ಮೆಂಟ್ ಇದ್ರೆ ಎನ್ಕ್ರೋಚ್ಮೆಂಟ್ ಯಾರು ಸಪೋರ್ಟ್ ಮಾಡ್ತಾರೆ ಸರ್? ದಯವಿಟ್ಟು ನಾವು ಕೇಳೋದು. ಅವ್ರ ಆಸ್ತಿಗೆ ಹೋದ್ರೆ ಕನ್ಯಾಕಲ್ ಬಸ್ ನಿಲ್ದಾಣ ಹತ್ರ ನಮ್ಮ ವಿರೂಪಾಕ್ಷ ಅವರು ಕಂಪ್ಲೇಂಟ್ ಕೊಟ್ಟರು, ರೋಡಿಗೆ ಕಾಂಪ್ಲೆಕ್ಸ್ ಕಟ್ಟಿ ಬಾಡಿಗೆ ತಿಂತಾ ಇದ್ರು ಅವರು. ನೀವು ಹೈಕೋರ್ಟ್ಗೆ ಹೋಗಿದ್ದು ಆಯ್ತು ಅಂತ ಹೇಳಿ ಅದು ಫಾಲೋ ಮಾಡಿಲ್ಲ. 2 ವರ್ಷ ಆಗಿದೆ, ಇವ್ರು ನಿಷ್ಠೂರಾಗಿ ಜಗಳಗಳು ಮಾಡ್ಕೊಂಡು ಪಾಪ ಕಂಪ್ಲೀಟ್ 10 ಮನೆಗೆ ರೋಡ್ ಕಟ್ಟಿ ಬಾಡಿಗೆ ತಿಂತಾ ಇದ್ರು. ಅದಕ್ಕೆ ಮುಲಾಜ್ ಏನೈತೆ, ಅವ್ರ ಪ್ರಾಪರ್ಟಿ ಮೆಜರ್ ಮಾಡಿದ್ರೆ ಕೇವಲ ಒಂದು ವಾರದ ಕೆಲಸ ಸರ್ ಇದು. ಅವ್ರ ಪ್ರಾಪರ್ಟಿ ಅವ್ರು ಬಿಟ್ಟು ನಿಮ್ಮದು ಪ್ರಾಪರ್ಟಿ, ನಿಮ್ಮದಂದ್ರೆ ನಮ್ಮೆಲ್ಲರದು ಸರ್ಕಾರ ಪ್ರಾಪರ್ಟಿ ಮುಲಾಜ್ ಏನೈತೆ, ಪ್ರತಿ ರಸ್ತೆ ಎನ್ಕ್ರೋಚ್ಮೆಂಟ್ Ballari ನಗರದಲ್ಲಿ. ಈಗ 8 ಲಕ್ಷ ಸುಮಾರು 10 ಲಕ್ಷ ಜನ ಇದ್ದಾರೆ, ಮೊದಲು 2-3 ಲಕ್ಷ ಇದ್ದಾರೆ. ಪ್ರತಿ ರಸ್ತೆ ಎನ್ಕ್ರೋಚ್ಮೆಂಟ್. ಅವ್ರ ಅಂಗಡಿ ಬಿಟ್ಟು 10 ಅಡಿ 8 ಅಡಿ ಮುಂದೆ ಬಂದಿದ್ದಾರೆ. ರಾಧಿಕಾ ಸಿನಿಮಾ ಮುಂದೆ ನೋಡ್ರಿ ನೀವು, ಕೇವಲ 15 ಅಡಿ ಐತೆ, ಒಂದು ಗಿಡ ಬೆಳೆದಿದೆ ಹಿಂಗ್ ಬೆಂಡಾಗಿ. ಅಲ್ಲಿ ಸಿನಿಮಾ ಬಿಟ್ಟಾಗ ಪರಿಸ್ಥಿತಿ ಯಾರಿಗಂದ್ರೆ ಏನನ್ನಾದ್ರೂ ಹಾರ್ಟ್ ಅಟ್ಯಾಕ್ ಬಂದ್ರೆ ಆಂಬುಲೆನ್ಸ್ ಹೋಗೋ ಪರಿಸ್ಥಿತಿ ಇಲ್ಲ. ದಯವಿಟ್ಟು ನೀವು ಮುಲಾಜಿಲ್ಲ, ತಾವಿಬ್ಬರು ಡಬಲ್ ಇಂಜಿನ್ ಅಂತ ನಾವು ಭಾವಿಸ್ತಾ ಇದೀವಿ. ಈ ವರ್ಷದಲ್ಲಿ ನಿಮ್ಮದನ್ನೇದೊಂದು ಮಾರ್ಕ್ ತೋರಿಸ್ರಿ. ನಾವು ಯಾವ ಅಧಿಕಾರ ಆಗಲಿ ಯಾರಾದ್ರೂ ಒಂದು ಪೋಸ್ಟ್ ಬಂದ್ರೆ ಅವ್ರಿಗೆ ಹೇಳೋದೇ, ನೀವು ಇರೇ ಪೀರಿಯಡ್ ನಲ್ಲಿ ಒಂದು ಮಾರ್ಕ್ ತೋರಿಸ್ರಿ. ರಾಜೇಶ್ವರಮ್ಮ ತೋರಿಸಿದ್ರು, ಆಯಮ್ಮ ಮೇಯರ್ ಆಗಿ ಎಲ್ಲ ಅನಧಿಕೃತ ಬ್ರಾಂದಿ ಮೇಲೆ ದಾಳಿ ಮಾಡಿದ್ರು, ಎಲ್ಲ ಮಾಡಿದ್ರು, ಬಹಳ ಮಾಡಿದ್ರು, ವಿಮ್ಸ್ ವಿಸಿಟ್ ಮಾಡಿದ್ರು. ಪ್ರಜಾಪ್ರತಿನಿಧಿ ನಾವು ಆಗ್ತೀವ, ನಮ್ ಸೀಟ್ ಇಷ್ಟೇ, ನಿಮ್ ಸೀಟಲ್ಲಿ ಬಂದಿದೆ, ಒಂದು ವರ್ಷ ಬರ್ತದೆ, 2 ವರ್ಷ, ಆ ವರ್ಷದಲ್ಲಿ ನಿಮ್ಮನೆ ತೋರಿಸ್ರಿ ದಯವಿಟ್ಟು. ಆಮೇಲೆ ನಾವು ಕೇಳೋದು, ಈ ವರ್ಷನೂ ನಾವು ಒಂದು 20 ಸಮಸ್ಯೆ ತಗೊಂಡ್ಬಂದಿವಿ.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.